ಈಗ ನಾನು ಬೆಂಗಳೂರಿನ ಅಂಜನಾಪುರದಲ್ಲಿದ್ದೇನೆ. ಇಲ್ಲಿ ಒಂದು ಬಿಲ್ಡಿಂಗ್, 5 ಬಿಲ್ಡಿಂಗಿನ ತುದಿಗೆ ಜಲ್ಲಿ ಮಿಕ್ಸರನ್ನು ಕಳಿಸುವಂಥ ಒಂದು ವ್ಯವಸ್ಥೆಯನ್ನು ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ನೋಡಿ, ಆ ಮಿಷನ್ ಜಲ್ಲಿಯನ್ನು ಮಿಕ್ಸ್ ಆಗುವಂಥ ಜಲ್ಲಿಯನ್ನು ಮೇಲಕ್ಕೆ ಕಳಿಸುವಂಥ ಮಿಷನ್ ಇದು. ಕಾಂಕ್ರೀಟ್ ಮಿಕ್ಸರ್ ಬಹುಶಃ ಕೃಷಿ ಹಂತದಲ್ಲಿ, ಕೃಷಿಯಲ್ಲಿ ಕೆರೆಯ ಹೂಳೆತ್ತಲು ಅಥವಾ ಕೃಷಿಯ ಬೇರೆ ಬೇರೆ ಬಳಕೆಗಳನ್ನು ಬಳಸಬಹುದು ಅಂತ ಕಾಣ್ತದೆ.
ಕಾಂಕ್ರೀಟ್ ಮಿಕ್ಸನ್ನು ಕಟ್ಟಡದ ತುದಿಗೆ ಪಂಪ್ ಮಾಡುವಂತಹ ಮಿಷನ್ ಇದು.
ಕಾಂಕ್ರೀಟನ್ನು ಪೈಪ್ ಮೂಲಕ ಪುಷ್ ಮಾಡಿ ಕೊಡೋದು ಇದು.
ಹಾಗೆ ಅವರು ಹೇಳುವಾಗ ಹಾಗೆ ಹೇಳಿದರು, ಪಂಪಿಂಗ್ ಮಿಷಿನ್ ಅಂತ ಹೇಳಿದರು.
ನೋಡಿ, ಅದು ಕಾಂಕ್ರೀಟ್ ಮಿಕ್ಸರ್. ಬಹುಶಃ ನಮ್ಮ ನೋಡಿ, ಈ ಪೈಪ್ ಮೂಲಕ ಆ ಫ್ಲೋರ್ನ 5ನೇ ಫ್ಲೋರ್ನ ಮೇಲ್ಗಡೆಯವರೆಗೆ ಈ ಕಾಂಕ್ರೀಟ್ ತಲುಪುತ್ತೆ.
वो लास्ट तक ज्यादा माल जाएगा ना।
ಆ ಕಡೆ ಹೋಲ್ಸದವಣ ಸಣ್ಣ ತೂತ್ ಹಾಕಿದ್ವಿ.
ನೋಡಿ, 5ನೇ ಫ್ಲೋರಿಗೆ ಕಾಂಕ್ರೀಟ್ ಮಿಕ್ಸ್ ಕೆಳಗಿಂದ ಬರ್ತಾ ಇದೆ. ಬಹುಶಃ ಕೆರೆಯ ಹೂಳು ತೆಗಿಲಿಕ್ಕೂ ಇದೇ ಸಿಸ್ಟಮ್ ಅಳವಡಿಸ್ಬೋದು ಅಂತ ಕಾಣ್ತದೆ.
నువ్వు అల్లాడించుకుని ఇప్పుడు షూ లేదంటే షూ దాని.